ತುಳುನಾಡ ಎನ್ನ ಬಂಧುಲೆಗೆ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರ್ರೆ ಪೋಪಿನ ವಿಷಯ ಸ್ವಾಮಿ ಕೊರಗಜ್ಜೆ ಬಾಗು ಮೂಜಿ ಉದ್ಯಾವರ ಅರಸು ದೈವಲನ ಸೋಪಾಯಿನ ಸಾರಾಲ ಪಟ್ಟದ ಕೊರಗತನಿಯೆ. ಇನಿ ಸ್ವಾಮಿ ಕೊರಗಜ್ಜೆ ಬಾಗು ಮೂಜಿ ಉದ್ಯಾವರ ಅರಸು ದೈವಲೆನ ಸೋಪಾಯಿನ ಸಾರಾಲ ಪಟ್ಟದ ಕೊರಗತನಿಯೆ. ಬಡಕಾಯಿ ಎನ್ಸೂರು ಬರ್ಕೆಡ್ ಮಾಯವಾತಿನ ತನಿಯೆ ಚೆನ್ನಯನ್ ಮಾಯ ಮಲ್ತಿ ಬೊಕ ಅಲ್ತೆಡ್ದು ಬೊಕ ತನಿಯೆ ಯಾನ್ ಪೋಪೆ ಪಂದು ಪಂಡೆ. ಕುತ್ತಾರು ಪದವುಗು ಕೊರಗ ತನಿಯೆ ಕಾರ ದೀಪುನೆಡ್ದು ದುಂಬು ಕೆಲವಾತ ಪ್ರದೇಶಲೆಗು ಪೋದು ಅಲ್ತೆಡ್ದು ದುಂಬಗ್ ಕುತ್ತಾರು ಪದವುಗು ಬೈದೆ. ಸುರುಕು ಅಯೆ ಪೋಯಿನಿ ಬೆದ್ರ ನಕರೊಗು, ಅಲ್ತೆಡ್ದು ಕೊಡಂಗಲ್ ನಾಯಿ ಮೂರಂಗೆಗ್, ಅಲ್ತೆರ್ದು ಉರ್ಪೇಲ್ ಪಾದೆಗೆ ಬತ್ತದು ತೂನಗ ಪದ್ರಾಡು ಕವಲು ಏಳ್ವೆರೆ ಸಿರಿಕುಲ ಕ್ಷೇತ್ರಗು ಬತ್ತೆ. ಪಂಚಲಿಂಗೇಶ್ವರ ದೇವೆರನು ಭೇಟಿಯಾದ ಕೇಪಾಡಿ ಬೂಡುಗು ಬತ್ತೆ. ಕೇಪಾಡಿ ಬೂಡುಡು ಕೊರಗ ತನಿಯಾಗ ಮಾಡ ಕಟ್ಟದು ನಂಬುದು ಕಂಚಿದ ಮುಟ್ಟಾಲೆ ಕರ್ಬದ ಬಡು ಬಂಗಾರದ ಗೆಜ್ಜೆತ್ತಿ ತೂಂಕಿನ್ನ ಉಜ್ಜಾಲು ಒಪ್ಪಿತದು ಊರು ಸೇರಾದು ಬಿರ್ದಿಡು ನೇಮ ನೆರಿ ಕೊರಿಯರು. ಕಂಚಿದ ಮುಟ್ಟಾಲೆ ಕರ್ಬದ ಬಡು ಇಂಚಿತ್ತನ ಪರಕೆ ಮುಲ್ತುರ್ದೆ ಸುರುವಾಂಡು ಪಂಡು ಪನೋಲಿ. ಕೇಪಾಡಿ ಬೂಡುದ ಕಟ್ಟೆ ಯಾವು ಪಂಡೆ ಉಪ್ಪಿರದ ಚಾವಡಿಗೆ ಬತ್ತೆ. ಅಲ್ಪ ತನ್ನ ಕಲೆ ಕಾರ್ಣಿಕನ ತೋಜಾದು ಪಜ್ಜೆ ಮುಡಾಲ ಬರ್ಕೆಗೆ ಬತ್ತೆ. ಅಲ್ತೆರ್ದು ಗೇಂದೊಟ್ಟು ಚಾವಡಿಗೆ ಬತ್ತೆ. ಗೇಂದೊಟ್ಟು ಬರ್ಕೆಡು ತನ್ನ ಮಾಯದ ಮದಿಪು ತೋಜಾಯೆ. ಗೇಂದೊಟ್ಟು ಕಟ್ಟೆ ಯಾವು ಪಂಡೆ ಅಲ್ತೆರ್ದು ಸೀದಾ ಕುತ್ತಾರು ಪದವುಗು ಕಾರ್ದಿಯೆ. ಜೋಗೊಡು ತನಿಯೆ ಕಲ್ಲಾಪು ಗಡಿಕ್ ಬತ್ತದು ಅಪ್ಪೆ ಬೇರಕ್ಕೆ ಪಕ ಚೆನ್ನಯ್ಯನೊಟ್ಟುಗು ಎಣ್ಸೂರು ದೇಲಬೆಟ್ಟು ಬರ್ಕೆಗೆ ಪೋದು ಅಲ್ತಿರ್ದು ಮಾಯವಾದ ಕೂಡ ಕುತ್ತಾರು ಪದವುಗು ನಿಲೆಯಾವರೆ ಬತ್ತೆ. ಕೈಟ್ ಬಡು ತರೆಟ್ ಮುಟ್ಟಾಳ ದೀತಿನ ದೈವವಾದ ಒಂಜಿ ಸ್ಥಿರ ನೆಲೆ ಆವಡೂ ಪನ್ಪಿನ ಉದ್ದೇಶಗು ಕುತ್ತಾರು ಪದವುಗು ಬತ್ತೆ. ಎನ್ಸೂರು ಬರ್ಕೆಡು ಮಾಯವಾಯಿನ ಕೊರಗತನಿಯ ದೈವೋ ಮಾಯಡು ಉಳ್ಳಾಲದ ಸೋಮೇಶ್ವರದ ಸೋಮನಾಥೇಶ್ವರ ದೇವರಾಡೆಗೆ ಬತ್ತಂಡು. ಒರ್ಂಬ ಮಾಗನದ ಸೋಮನಾಥೇಶ್ವರ ದೇವರಿಗೂ ದಂಟೆದ ಕಾಣಿಕೆ ಕೊರ್ಂಡು. ಕೊರಗತನಿಯ ಸಾಮಾನ್ಯವಾದ ನಿಡಿಲು ಕೋಲುದ ದಂಟೆ ಪತುನುನ ಕ್ರಮ ಆದಿತ್ತಂಡು. ವಸಯೋ ಅನಗ ಕಾಸರಕ ಮರತ ದಂಟೆನ ಪತೋನುನ ಕ್ರಮ ಉಂಡು. ಕಾಸರಕದ ಬಡಕಾಯಿ ಪೋತಿನ ಗೆಲ್ಲುಡು ಈ ದಂಟೆನ ಮಲ್ಪುವೇರು.
ಕಾಸರಕನ ಬಡಕಾಯಿ ಪೋತಿನ ಗೆಲ್ಲು ಬೊಕ ಬಡಕಾಯಿ ಪೋತಿನ ಬೇರು ಜಾನಪದ ವೈದ್ಯಡು ಮಾನಸಿಕ ಚಿಕಿತ್ಸೆಗೆ ಬಳಕೆ ಮಲ್ಪುವೇರು. ಮಾನಸಿಕ ಚಿಕಿತ್ಸೆದ ಹಂತಡು ರೋಗಿಗೆ ನೆನಪು ಬತ್ತಿಜಾಂಡ ಕಾಸರಕದ ಬಡಕಾಯಿ ಪೋತಿನ ಗೆಲ್ಲು ಬೊಕ ಬೇರು ಬೊಕ ಕೆಲವಾತ್ ಬೇತೆ ಮೂಲಿಕೆಲೆನ್ ಬಳಕೆ ಮಲ್ತದು ಧೂಮ ಚಿಕಿತ್ಸೆ ಪನ್ಪುನೈನು ಕೊರ್ಪೇರು. ನೆಟ್ ರೋಗಿಗೆ ನೆನಪು ಬರ್ಪುಂಡು. ಅಂಚಾದ್ ಕೊರಗ ತನಿಯೆ ಪತೊನುನ ಕಾಸರಕದ ದಂಟೆ ಬೊಕ ನಿಡಿಲ್ದ ಕೋಲುದ ದಂಟೆ ಮೂಲಿಕೆದ ಮರ್ದ್ ಬೊಕ ತಾಂತ್ರಿಕತೆಗೆ ಸೇರ್ದಿನವು. ಕಾಡ ಗಿಡಮೂಲಿಕಾ ಸಸ್ಯಲೆನ ಬಗೆಟ್ ಕೊರಗ ತನಿಯಗೆ ಬೋಡ್ನಾತ್ ಜ್ಞಾನ ವಿಪ್ಪುನ ಸಾಧ್ಯತೆ ಉಂಡು. ದಂಟೆದ ಕಾಣಿಕೆ ಪನ್ಪಿನವು ಕೊರಗ ತನಿಯ ದೈವ ಉಲ್ಲಾಯ ಸೋಮನಾಥ ದೇವರೆಗ್ ತಗ್ಗದ ನಿಲೆಟುಂಟುದು ದೇವರಿಗೆ ಕಾಣಿಕೆಯಾದ ದಂಟೆನ ಸಮರ್ಪಿಸುನ ಬೊಕ ಸೊಲ್ಮೆ ಸಂದಾವುನ ಕ್ರಮ. ತನಿಯ ದೈವೋ ತಗ್ಗುಲ ನಿಲೆಟ ಉಂತುದು ದಂಟೆನು ಊರುದು ಚರಣವಂದನೆ ಮಲ್ಪುನ ಈ ರೀತಿಯ ಕ್ರಮ ಬೇತ ದೈವಲೆನ ಪಾದ್ದನುಡೆಲ್ಲ ಬರ್ಪುಂಡು. ಆಂಡ ಅಲ್ಪ ತಗ್ಗದ ನಿಲೆಟ ಉಂತುದು ದೇವರಿಗೆ ಚರಣವಂದನ ಮಲ್ಪುನ ಮಾತ್ರ. ಮೂಲು ದಂಟೆದ ಕಾಣಿಕೆ ಕೊರ್ಪುನ ವಿಶೇಷವಾದುಂಡು. ಮೂಲಿಕೆದ ಬೊಕ್ಕ ತಾಂತ್ರಿಕ ಶಕ್ತಿ ಇತ್ತಿನ ದಂಟೆನು ದೇವರಿಗೆ ಸಮರ್ಪಣೆ ಮಲ್ಪುನವು ಕೊರಗ ತನಿಯನ ದೇವರ ನಮಿತ್ತು ಭಯ ಬೊಕ್ಕ ಭಕ್ತಿನು ತೋಜಾವುಂಡು. ಕೊರಗ ತನಿಯೇ ಕುತ್ತಾರ್ಗ ಬರ್ಪಿನ್ ಬರ್ಪಿನೈಕು ದುಂಬು ಮಂಗಾರ ಕರಿಯ ಮಂಗಲಾದೇವಿ ಅಮ್ಮನ ದೇವಸ್ಥಾನಗ ಪೋದು ಸೊಲ್ಮ ಸಂದಾವೆ. ಅಲ್ತಿರ್ದು ಕೊಟ್ಟಾರ ಬಯಲಿಗೆ ಬತ್ತದು ಮಲರಾಯ ದೈವನು ಭೇಟಿಯಾದ ಸೊಲ್ಮೆ ಸಂದಾವೆ. ಅಂಚ ಕೊರಗತನಿಯ ದೈವೋ ನೆಲೆಯಾಪಿನ ಉದ್ದೇಶಡು ಕಲ್ಲಾಪುಗು ಬತ್ತೆ. ಕಲ್ಲಾಪುದ ಉದಿಪು ಕಲ್ಲು ಪನ್ಪಿನಲ್ಪ ಬತ್ತದು ತೂನಾಗ ಕಲ್ಲಾಡೆ ಉದ್ಭವ ಕಲ್ಲದು ಕಟ್ಟೆಡು ಪಂಜಂದಾಯ ಬಂಟ ದೈವಲು ಭಾರೀ ಬೇಜಾರುಡು ಕುಲ್ಲುದಿಪ್ಪುನೈನು ತೂಯೆ. ಈ ಪಂಜಂದಾಯ ದೈವನು ಪಂಜನತ್ತಾಯ ದೈವಲ ಪಂದು ಪನ್ಪೇರು. ಉದ್ಭವ ಕಲ್ಲದ ಕಟ್ಟೆಡು ಪಂಜಂತಾಯ ಬೊಕ ಬಂಟ ದೈವಲು ಬಾರಿ ಬೇಜಾರುಡು ಕುಲ್ಲುದಿಪ್ಪುನೈನು ತೂಪೆ. ಮೂಲು ಪಂಜಂತಾಯೆ ಬೊಕ್ಕ ಬಂಟೆ ಸುಣ್ಣಲಾಯೆ ಸಂಕೊಲಿಕ ಗುಲಿಗೆ ಅಜಕಲಾಯೆ ಜೋಗಿ ಕುರೆಪೆರ್ಗಡೆ ಇಂಚಿತ್ತಿನ ಪರಿವಾರ ದೈವಲಿತ್ತ. ಈ ದೈವಲು ಕುತ್ತಾರಡ್ದು ಅನಾದಿ ಕಾಲೊಡ್ದುಲ ನೆಲೆಯಾದಿತ್ತ. ಕುತ್ತಾರು ಗ್ರಾಮ ದೇವತೆಲಾದಿತ್ತ. ಕೊರಗತನಿಯ ದೈವೋ ಈ ಪಂಜಂದಾಯ ಬಂಟ ದೇವಲೆಗ್ ದಂಟೆದ ಕಾಣಿಕೆ ಸಂದಾವೊಂದು ಎಂಕ್ ನೆಲೆಯಾವರೆ ಒಂಜಿ ಜಾಗ ಬೋಡು ಪಂದು ಕೇನುವೆ. ಕೊರಗತನಿಯೇ ದೈವೋ ಈ ಪಂಜಂದಾಯ ಬಂಟ ದೇವಲೆಗ್ ದಂಟೆದ ಕಾಣಿಕೆ ಸಂದಾವೊಂದು ಎಂಕ್ ನೆಲೆಯಾವರೆ ಒಂಜಿ ಜಾಗ ಬೋಡು ಪಂದು ಕೇನುವೆ. ಅಪಗ ದೈವಲು ಅರಸು ದೈವಲಾಡ್ದು ಎಂಕ್ಲೆಗೇ ಮೂಲು ಕುಲ್ಯಾರೆ ಜಾಗಿಜ್ಜಿ ನಿಕ್ಕು ಕೊರ್ಪಿನೆಂಚ ಪಂದು ಪನ್ಪೇರು. ಅಪಗ ಕೊರಗತನಿಯೇ ಏನಡ ದಾನೆ ಅವಡು ಉಲ್ಲಾಯ ದೈವಲೆ ಪಂದು ಪನ್ಪೆ. ಎಂಕ್ ನೆಲೆಯಾವರೆ ಜಾಗ ಬೋಡು ಪಂದು ಕೊರಗತನೆ ಕೇನುವೆ. ಅಪಗ ಬಂಟಂದಾಯ ಬೊಕ ದೈವಲು ಅಕುಲು ಎಂಕ್ಲೆಗ್ ಅರಸು ದೈವೊಲೆಡ್ದ್ ನೆಲೆ ಇಜ್ಜಿ ನಿಕ್ಕು ಕೊರ್ಪಿನ ಇಂಚ ಪಂದ್ ಪನ್ಪೇರು. ಅಪಗ ಕೊರಗ ತನಿಯೆ ಎನಡ ದಾನೆ ಆವೊಡು ಉಲ್ಲಾಯ ದೈವೊಲೇ ಪಂದ್ ಪಂಜಂದಾಯ ಬಂಟ ದೈವೊಲೆಡ ಕೇನುವೆ. ಅಪಗ ಪಂಜಂದಾಯ ಬೊಕ ಬಂಟ ದೈವೊಲು ಅಕ್ಲೇನು ಸೋಲ್ಪಾದ್ ಗಿಡಾತಿನ ಅರಸು ದೈವೊಲು ಬೊಕ ಮಲಯಾಳಿ ಚಾಮುಂಡಿ ದೈವದ ಬಗೆಟ್ ಪನ್ಪೇರು. ಉದ್ಯಾವರ ಮಾಡುಡು ಪಲಯೆ ಬೊಕ ಮೆಗ್ಗೆ ದೈವೊಲು ಬೊಕ ಪರಿವಾರ ದೈವಲಾದ ಮಲಯಾಳ ಚಾಮುಂಡಿ ದೈವೊಲಿತ್ತ. ಮಲಯಾಳ ಚಾಮುಂಡಿ ಗಟ್ಟಿ ಸಮುದಾಯದಕ್ಲೆನ ಬೆರಿಪತ್ತದ ಬತ್ತಿನ ದೈವೋ. ತೆ ಕೊಲ್ಯೊಡುಲ ಈ ದೈವಗು ದೇವಸ್ಥಾನ ಕಟ್ಟದು ನಂಬುದು ಆರಾಧನೆ ಮಲ್ಪುವೇರು. ಮುಲ್ಪಲ ಕೋಲ ಸೇವೆ ಬೊಕ ಬೇತೆ ಸೇವೆಲು ಮಲಯಾಳ ಚಾಮುಂಡಿಗೆ ನಡಪುಂಡು. ಮಲಯಾಳ ಚಾಮುಂಡಿ ದೈವದ ಪಾದ್ದನುಡು ಕೊರಗ ತನಿಯನ ಪ್ರಕರಣದ ಬಗ್ಗೆ ಬರ್ಪುಂಡು. ಈ ಮಲಯಾಳ ಚಾಮುಂಡಿ ಪಿಲಿ ಚಾಮುಂಡಿ ಅತ್ತಡ ವ್ಯಾಘ್ರ ಚಾಮುಂಡಿ ಪಂಡದಲ ಲೆಪ್ಪುವೇರು. ಉದ್ಯಾವರ ಮಾಡುಡು ಈ ಚಾಮುಂಡಿ ದೈವಗು ಕೋಲ ನಡಪುಂಡು. ಪಡುಮಲೆ ಆದೂರು ಸೇರ್ನ ಪುತ್ತೂರು ಎಲ್ನಾಡು ಸೀಮೆಗ್ ಸೀಮೆದ ದೈವೋ ಪಿಲಿ ಚಾಮುಂಡಿ. ಅಂಚನೆ ಕುಂಬ್ಳೆ ಸೀಮೆದ ಪ್ರಧಾನ ದೇವಸ್ಥಾನದ ಕಣಿಪುರತ ಪ್ರಧಾನ ದೈವಲ ಈ ಪಿಲಿಚಂಡಿಯೇ ಆದುಂಡು. ಅವತ್ತಾಂದೆ ಉದ್ಯಾವರುಡು ಸಹ ಪರಿವಾರ ದೈವ ಆದ ಮೂಡಲಾಯ ದೈವ ಉಂಡು. ಮೂಡಲಾಯ ದೈವನು ವೈದ್ಯನಾಥ ದೈವ ಪಂಡದು ಲೆಪ್ಪುವೇರು. ಅಂಚನೆ ಕಾಲಭೈರವೇಲ ಪಂಡದು ಲೆಪ್ಪುವೇರು. ಉದ್ಯಾವರ ಮಾಡುಡು ಅರಸು ಮಂಜಿಷ್ನಾರ್ ಮೆಗ್ಗೆ ಪಲಯ ದೈವಲನ ನೇಮ ನಡಾವಳಿ ಕಟ್ಟುಗಟ್ಲೆ ದೈವಲನ ನುಡಿ ಗುತ್ತುಬಾರಗೆರೆ ಮದಿಪು ಒಂದು ಪೂರ ತೂನಗ ಪಿರಾಕಡು ಉದ್ಯಾವರ ಮಾಡುಡು ರಡ್ಡು ಜನ ತುಳುನಾಡ್ದ ಅರಸುಲು ಇತ್ತೇರು ಪಂದ್ ತೋಜುಂಡು. ದುಂಬಗ್ ಅಗಲು ದೈವವಾದಿಪ್ಪನ ಸಾಧ್ಯತೆ ಉಂಡು. ನೇಮದ ಸಂದರ್ಭಡು ಬಂಡಿಗೆ ಅಪ್ಪಣೆ ಕೊರ್ಪಿನ ನುಡಿಲ ಯುದ್ಧಕ್ಕೂ ಪೋಪಿನ ಸಂದರ್ಭನು ತೋಜಾವುಂಡು. ಬಂಡಿಗೆ ಅಪ್ಪಣೆ ಕೊರ್ಪಿನ ನುಡಿ ಇಂಚ ಉಂಡು. ಎಂಕ್ಲೆನ ಮುಪ್ಪ ಸಾವಿರ ಕುದುರೆಗ್ ಎಡ್ಡೆ ಆವಡು, ಮದ್ದಾನೆಗ್ ಎಡ್ಡೆ ಆವಡು, ಬುದ್ಧಿವಂತರೆಗ್ ಎಡ್ಡೆ ಆವಡು ಪನ್ಪಿನವು ಯುದ್ಧದ ಸಂದರ್ಭನು ತೋಜಾವುಂಡು. ಅಂಚನೆ ನುಡಿತ ಪೊರ್ತುಡು ಒರ್ಪುನ ಕೊಂಬು ಬೊಕ ಬಾಂಕೆ ವಾದ್ಯಲು ರಣವಾದ್ಯಲು ಲೆಕ್ಕ ತೋಜುಂಡು. ಪಂಜಂದಾಯ ಬೊಕ ಬಂಟೆ ಪರಿವಾರ ದೈವಲು ತನಿಯಡ ಅರಸು ದೈವಲೆಗ್ ಮಾಡ ಆವೊಂದುಂಡು ಪಂದ್ ಪನ್ಪಿನ ಮಾಹಿತಿ ಪ್ರಕಾರ ಸುಮಾರು ಪದಿನಾಲ್ಕನೇ ಶತಮಾನಡು ಉದ್ಯಾವರ ಮಾಡುಡು ದೈವಲೆಗ್ ಮಾಡ ಕಟ್ಟು ದಿಪ್ಪುವೇರು ಪನ್ ನಮ ತೆರಿಯೋಡು.
ಪಂಜಂತಾಯ ದೈವೋ ಗಂಟೆದ ಸ್ವರೂಪಡು ಕಾಡುಡು ಉದಿಪನ ಆಯಿನ ದೈವೋ. ಐಡ್ದು ಬೊಕ್ಕ ಆ ದೈವೋ ಬಂಡಾರ ಬೈಲ್ಡ್ ನೆಲೆ ಆಂಡು. ಅಂಚಾದ್ ಪಂಜಂದಾಯ ಬೊಕ್ಕ ಪರಿವಾರ ದೈವಲು ಕುತ್ತಾರದ ಗ್ರಾಮ ದೈವಲಾದ ನೆಲೆಯಾದಿತ್ತ. ಆಂಡ ಉದ್ಯಾವರ ಮಾಡದ ಅರಸು ದೈವಲು ಬೊಕ್ಕ ಮಲಯಾಳ ಚಾಮುಂಡಿ ದೈವಲು ತನ್ಕುಲೆನ ವ್ಯಾಪ್ತಿನ ಜಾಸ್ತಿ ಮಲ್ಪಾರೆ ಬೋಡಾದು ಪಂಜಂದಾಯ ಬೊಕ್ಕ ಬಂಟ ದೈವಲೆಡ ಪೊರುಂಬಾರೆ ಬತ್ತ. ಪಂಜಂದಾಯ ಬೊಕ್ಕ ಪರಿವಾರ ದೈವಲೆ ಆಯಿನ ಬಂಟೆ, ಸುಣ್ಣಲಾಯೆ, ಸಂಕೊಲೆ ಗುಳಿಗೆ, ಅಜಕಲಾಯೆ, ಜೋಗಿ ಇಂಚಿತ್ತೆನ ದೈವಲೆಗ್ ಬೊಕ್ಕ ಅರಸು ದೈವಲೆಗ್ ಬೊಕ್ಕ ಮಲಯಾಳ ಚಾಮುಂಡಿ ದೈವಗು ಏಳು ರಾತ್ರೆ ಏಳು ಪಗೆಲು ಯುದ್ಧ ಆಪುಂಡು. ಆಂಡ ಏರ್ಲ ಜೈಪುಜೇರು. ಕಡೆಕ್ ಪಂಜಂದಾಯ ಸಪರಿವಾರ ದೈವಲು ಸೋತುದು ಪೋಪ. ಅಪಗ ಕೊರಗ ತನಿಯ ದೈವೋ ಯಾನು ಅರಸು ದೈವಲೆನ ಜೈಪುವೆ ಪಂದು ಪಂಡೆ. ಉದನಿಕೇಂದು ಪಂಜಂತಾಯ ಸಪರಿವಾರ ದೈವಲು ತೆಲ್ತ ಅರಸು ದೈವಲನ ಜೈಪಾರ ಎಂಕ್ಲೆಡನೆ ಆತಿಜಿ ಒಂಜಿ ಸಾಮಾನ್ಯ ದೈವವಾಯಿನ ನಿನಡ ಸಾಧ್ಯನಾ ಪಂದು ಪನ್ಪೇರು. ಆ ಸಂದರ್ಭಡು ಕೊರಗ ತನಿಯೆ ಏರು ಪನ್ಪಿನ ತೋಜಾವೆ. ದುಂಬಗು ಅಯೆ ಕಬುಲ್ತಿ ಪೆತ್ತದ ಕಾರ್ದ ರಡ್ಡು ಪಾರೆನು ತನ್ನ ಮುಟ್ಟಾಲೆಡು ದೀವೊಂದು ಪೋತೆ ಪನ್ಪಿನವು ಈ ನಿಲೇಟ್ ಅಯೆ ಸಾಧಾರಣ ದೈವ ಅತ್ತು ಪನ್ಪಿನೈನು ಸಾಬೀತು ಪಡಿಸುವೆ. ಅಂಚಾದು ಕೊರಗ ತನಿಯ ದೈವೋ ಈ ಕಲ್ಜಿಗದ ಭಾರೀ ಪ್ರತಾಪನು ತೋಜಾವನ ದೈವೋ ಪನ್ಪಿನ ಇತ್ತು ದಾಲ ಉತ್ಪ್ರೇಕ್ಷೆ ಈಚ್. ಕೊರಗ ತನಿಯ ದೈವನು ಸಾರಾಲ ಪಟ್ಟದ ದೈವ ಪಂದು ಪಿರಾಕ್ದೇ ಲೆಪ್ಪುವೇರು. ತನಿಯ ದೈವನು ಒಲ್ಪ ನೆಲೆ ಮಲ್ತನಲ ಬೊಕ ಒಲ್ಪ ದೈವಗ ಕಟ್ಟುಂಡಲ ದೈವನು ಸಾರಾಲ ಪಟ್ಟದ ದೈವೊಂದಲೇ ಪನ್ಪಿನ ಉಕ್ರಮ. ಕೊರಗ ತನಿಯೆ ಮೂಲತಃ ಸಾರಾಲ ಪಟ್ಟದ ವ್ಯಕ್ತಿಯಾದ ಕಡೆಕ ದೈವ ಆಂಡಲ ಸಾರಾಲ ಪಟ್ಟದ ಪುದಾರು ಕಾಯಂ ಆದು ಆಯಗ ಬೈದುಂಡು. ಪಿರಾಕಡೆ ಪಂಡ ಸುಮಾರು ಏಳ್ನೂರು ಎಡ್ಮನೂದು ವರ್ಷಡ್ದು ಪಂಜಂತಾಯ ಬಂಟೆ ಬೊಕ ಸಹ ಪರಿವಾರ ದೈವಲು ಕುತ್ತಾರ ಪದವುಡು ಗ್ರಾಮ ದೈವಲಾದ ನೆಲೆಯಾದಿತ್ತ. ಸಾಂಪ್ರದಾಯಿಕವಾದ ಮುನ್ನೂರು ಗ್ರಾಮ ಮಗಣತ್ತಾಡಿ ಕುಟುಂಬ ಈ ದೈವಲನ್ನ ಆರಾಧನೆ ಮಾಲ್ತೊಂದಿತ್ತೇರು. ಅಂಚನೆ ಮೂಜಿ ಗುತ್ತುದ ಇಲ್ಲುಲು ಕುತ್ತಾರು ಗುತ್ತು, ಕಲ್ಲಲ ಗುತ್ತು, ಬೊಕ ಬೊಲ್ಯ ಗುತ್ತು, ಅಂಚನೆ ಗೇಣಿಮನೆ ಬಾಳಿಕೆ ಮುಕುಲು ಸೇರ್ದು ಪಂಜಂತಾಯ ಸಹ ಪರಿವಾರ ದೈವಲೇನು ಆರಾಧನೆ ಮಲ್ತೊಂದಿತ್ತೇರು. ಅಂಚಾದು ಈ ದೈವಲನ ವ್ಯಾಪ್ತಿ ಭಾರಿ ಮಲ್ಲ ಇತ್ತಂಡು. ಆಂಡ ಅರಸು ದೈವಲಡ್ಡಾರ್ದು ಅಕ್ಲಿಗೆ ನೆಲೆ ತಪ್ಪೆಲೆ ಕಾಂಡು. ಭಾರಿ ಪಿರಾಕಿಡ್ದೆ ಪಂಜಂತಾಯ ಬಂಟ ದೈವಲು ಬೊಗ ಮಲಯಾಳ ಚಾಮುಂಡಿಗೆ ಕನೀರು ಪನ್ಪಿನಲ್ಪ ಕನೀರು ಕಟ್ಟೆ ಪನ್ಪಿನಲ್ಪ ಲಡೈ ಆವೊಂದಿತ್ತಂಡು. ಕೊರಗ ತನಿಯ ದೈವೋ ಪಂಜಂತಾಯ ದೈವಡ ಏವಲಡ ಯಾನ ಅರಸು ದೈವಲಡ ಸಂತಾನ ಅತ್ತನ ಪೊರುಂಬುಡು ಅಕ್ಲೇನು ಗಿಡಾಪುವೆ ಪಂದು ಪಂಡೆ. ಕೊರಗ ತನಿಯ ದೈವೋ ಅರಸು ಕಟ್ಟಿಡ ಕುಲ್ದಿತ್ತಿನ ಅರಸು ದೈವೊಲೆಗ್ ಮಲಯಾಳ ಚಾಮುಂಡಿ ಬೊಕ ಮೂಡಲಾಯ ದೈವಗು ಸಂತಾನ ರೂಪೊಡು ಪಂಜಂತಾಯ ದೈವಲೆಗ್ ಅಕ್ಲನೇ ಆಯ್ನ ಕುತ್ತಾರ್ದ ನಿಲೆನು ಬುರ್ದು ಕೊರುಡು ಪಂದು ವಿನಂತಿ ಮಲ್ತೊಂದೆ.
ಅಪಗ ಉದ್ಯಾವರ ಅರಸು ದೈವಲು ಐನು ಕೇಂದಿಜೆರು. ಸಾತ್ವಿಕ ದೈವಲಾಯಿನ ಉದ್ಯಾವರ ದೈವಲೆನ ಗಿಡಾಪುಡಾಂಡ ತಾನು ಸಾಮಸ ರೀತಿದ ಯುಕ್ತಿ ಮಲ್ಪೊಡು ಪಂದ್ ಪಂಜಂತಾಯ ದೈವಲೆಡ ಯಾನ್ ಅರಸು ದೈವಲೆನ ಗಿಡಾತಂಡ ಎಂಕ್ ದಾದ ಕೊರ್ಪಾರು ಪಂದ್ ಕೇನುವೆ. ಸಾತ್ವಿಕ ದೈವಲಾದಿನ ಅರಸು ದೈವಲೆನ ಗಿಡಾಪುಡಾಂಡ ತಾನು ತಾಮಸ ರೀತಿದ ಯುಕ್ತಿ ಮಲ್ಪೊಡು ಪಂದ್ ಪಂಜಂದಾಯ ದೈವಲೆಡ ಯಾನ್ ಅರಸು ದೈವಲೆನ ಗಿಡಾತಂಡ ಎಂಕ್ ದಾದ ಕೊರ್ಪಾರು ಪಂದ್ ಕೇನುವೆ. ಅಪಗ ಪಂಜಂದಾಯ ಪರಿವಾರ ದೈವಲು ನಿಕ್ಕು ಏಳು ಗುಡ್ಡೆಡು ಏಳು ಕಲ್ಲು ಏಳು ವರ್ಗ ಸರಾಲಪಟ್ಟ ತುಂಡು ಗ್ರಾಮ ಕೊರ್ಪೆ ಪಂದ್ ಕೊರಗ ತನಿಯಗ್ ಪನ್ಪೆರು. ಅಂಚನೆ ಬೇಲ್ಡ್ ಅಟ್ಟಿಲು ಕಾಡುಡು ಮೆಚ್ಚಿ ಪಂದ್ ಪಂಡೇರು. ನಿಕ್ಕು ಬೈಲ್ಡ್ ಅಟ್ಟಿಲು ಕಾಡುಡು ಮೆಚ್ಚಿ ಓಲು ಪೊಂಡಲ ಅಜ್ಜ ಕೊಂಜಿ ನಿಲೆ ತಿಕ್ಕೊಂಡು ಏಳು ಕಲ್ಲುಡು ಮಾತ್ರ ಕೋಲ ಪಂದ್ ವರನು ಕೊರ್ಪೆ ಪಂದ್ ಪನ್ಪೇರು. ಇಂಚ ಪಂಜಂದಾಯ ಪರಿವಾರ ದೈವಲು ಕೊರಗ ತನಿಯಡ ನಿಕ್ಕು ಏಳು ಗುಡ್ಡೆಡು ಏಳು ಕಲ್ಲು ಪಾರ್ದ ನಿನ್ನ ನಂಬುವ, ಏಳು ವರ್ಗ ಸರಾಲಪಟ್ಟ ತುಂಡು ಗ್ರಾಮ ಕೊರಗ ತನಿಯಗ ಕೊರ್ಪೆ, ಅಂಚನೆ ಬೈಲಿಡು ಅಟ್ಟಿಲು ಕಾಡಿಡು ಮೆಚ್ಚಿ ಪಂದು ಹೊರಬಲ ಕೊರ್ಪೇರು. ಕೋಲು ಪೊಂಡಲ ಕೊರಗಜ್ಜಗ ನಿಲೆ ತಿಕ್ಕೊಂಡು ಏಳು ಕಲ್ಲಿಡು ಮಾತ್ರ ಕೋಲ ಪನ್ಪಿನ ವರನು ಕೊರ್ಪೆ ಪಂದು ಪಂಜಂದಾಯ ಪರಿವಾರ ದೈವಲು ಪನ್ಪೇರು. ಕೊರಗ ತನಿಯ ದೈವ ಕುತ್ತಾರು ಗುತ್ತದ ಕಿದೆಗೆ ಪೋದು ಒಂಜಿ ಕಬುಲ್ತಿ ಪೆತ್ತನ ಮಾಯ ಮಲ್ಪೆ. ಅಲ್ ಆಯೆ ದುಂಬುಡು ಸಾರ ಪೆತ್ತಲೆನ ಸೃಷ್ಟಿ ಮಲ್ತಿನ ಐಹಿತ್ಯ ಉಂಡು. ಅಪ್ಪೆ ಬೀರಕ್ಕೆ ಒಂಜಿ ದಿನ ನುಪ್ಪುಗು ಪೇರು ಪಾಡಾಂದಿನೈನು ತೂದು ಒಂಜಿ ಬೊರಿಪುನ ಪೆತ್ತನ ಮಾಯ ಮಲ್ಪುವೆ. ಪೆತ್ತ ದಾನ್ಯಾಂಡ್ ಮಗ ಪಂದ್ ಕೇನಗ ಈರು ನುಪ್ಪುಗು ಪೇರು ಪಾಡಾಂದಿನೈಕ್ ಯಾನು ಮಾಯ ಮಲ್ತೆ ಪಂದ್ ಪನ್ಪೆ. ಅಪ್ಪೆ ಅಯಗ್ ಅದಗ ಪೇರು ಪಾಡ್ದು ನುಪ್ಪು ಕೊರಿಯರು. ಅಪಗ ತನಿಯೇ ಒಂಜಿ ಪೆತ್ತದ ಬದಲಗು ಬೊರಿಪುನ ಸಾರ ಪತ್ತಲೇನು ಪೆತ್ತಲೇನು ಸೃಷ್ಟಿ ಮಲ್ತೆ. ಅಂಚಾದು ಅಯೆ ಕಬುಲ್ತಿ ಪೆತ್ತನ ಸೃಷ್ಟಿ ಮಲ್ತದು ಐನು ಕೆರ್ದು ಐತ ಕಾರ್ದ ಮಾಸದ ನೆತ್ತೆರ್ ಸುರಿಯೊಂದುಪ್ಪುನ ರಡ್ಡ್ ಪಾರೆನ್ ಪತೊಂದು ಅರಸು ಬೊಕ ಮಲಯಾಳಿ ಚಾಮುಂಡು ದೇವಲೇನು ಕನೀರು ತೋಟ ಮುಟ್ಟ ಗಿಡಾಪುವೆ. ಕೊರಗ ತನಿಯ ತಾಮಸ ರೂಪನು ಬೊಕ್ಕ ಪೆತ್ತದ ಪಾರೆದ ಆಯುಧನು ತೂದು ಪೋಡಿದು ಪಿರ ಪಿರ ಪೋಪೇರು. ಅರಸು ದೈವಲೇನ ಗಡಿ ಕಣೀರು ಕಟ್ಟೆಡ್ದು ಅಂಚಿಗು, ಕಣೀರು ಕಟ್ಟೆಡ್ದು ಪಿರವುಗು ಪಂಜಂತಾಯೆ ಬಂಟೆ ದೇವಲನ್ನ ಗಡು. ಅಂಚಾದು ಪಂಜಂದಾಯೆ ಬಂಟೆ ಬೊಕ್ಕ ಪರಿವಾರ ದೈವಲೆಗ್ ಅಕ್ಲೆನ ಮೂಲ ನೀಲಿನ ಒದಗಾದು ಕೊರ್ಪೆ. ನೆಕ್ ಬೋಡಾದು ಆಯಗ ವಚನ ಕೊರಿ ಲೆಕ್ಕ ಹೊರಬಲನು ಕೊರ್ಪೇರು. ಏಳು ಗುಡ್ಡೆಡು ಏಳು ಕಲ್ಲು ಏಳು ವರ್ಗ ಸಾರಲ ಪಟ್ಟ ತುಂಡು ಗ್ರಾಮ ಕೊರಗ ತನಿಯನ್ನು ಕೊರಿಯರು. ಅಂಚನೆ ಬೈಲ್ಡ್ ಅಟ್ಟಿಲು ಕಾಡು ಮೆಚ್ಚಿ ಪಂಡು ಪಂಡೇರು. ಓಲು ಪೋಂಡಲ ಕೊರಗ ತನಿಯಾಗ ನಿಲೆ ತಿಕ್ಕೊಂಡು ಏಳು ಕಲ್ಲಿಡು ಮಾತ್ರ ಕೋಲ ಪಂದು ವರನು ಕೊರ್ಪೆ ಪಂದು ಕೊರಿಯರು.
ಕೊರಗ ತನಿಯೆ ಕುತ್ತಾರು ಪದವುಡು ನೆಲೆಯಾತಿನ ಬೊಕ್ಕ ನೆಲೆಯೆ ಆದ್ ಆರಾಧನಾ ವಿಧಾನೊನು ಗೆತೊನ್ನ ನಮ ದುಂಬುದ ಕೊರಗಜ್ಜೆ ಭಾಗ ಭಾಗೊ ನಾಲ್ ನೆಟ್ಟು ತೂಕ. ಸೊಲ್ಮೆಲು.